Prajwal Revanna ಹುಡುಕಿ ಕೊಟ್ಟವರಿಗೆ 1 ಲಕ್ಷ ಬಹುಮಾನ. ಜನತಾ ಪಕ್ಷದಿಂದ 1 ಲಕ್ಷ ಬಹುಮಾನ ಘೋಷಣೆ ಆಗಿದೆ. prajwal revanna ಹುಡುಕಿ ಕೊಟ್ಟವರಿಗೆ 1 ಲಕ್ಷ ರೂಪಾಯಿ. ಯಾಕೆ ಆಗ್ತಾ ಇಲ್ಲ ಹುಡ್ಕೋಕೆ ಅಂದ್ರೆ ವಿಳಂಬ ಆಗ್ತಿದೆ ತನಿಖೆ ಅನ್ನೋದೊಂದು ಸಂದೇಶ. ಜನತಾ ಪಕ್ಷದಿಂದ 1 ಲಕ್ಷ ರೂಪಾಯಿ ಘೋಷಣೆ ಆಗಿದೆ. ಪೋಸ್ಟರ್ಗಳು ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಕೇಂದ್ರ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅವ್ರನ್ನ ಎಳೆದುಕೊಂಡು ಬರುವಲ್ಲಿ. ಹಾಗಾಗಿ ಹುಡುಕಿ ಕೊಟ್ಟವರಿಗೆ 1 ಲಕ್ಷ ರೂಪಾಯಿ ಬಹುಮಾನ. ಇನ್ನು ಅದರಲ್ಲಿ ಒಬ್ಬ ನಾಗೇಶ್ ಅವ್ರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಹೈಗ್ರೌಂಡ್ ಪೊಲೀಸರು, ಮತ್ತೆ ಬಿಡುಗಡೆ ಮಾಡಿದ್ದಾರೆ. ಜನತಾ ಪಕ್ಷದ ಕಾರ್ಯಕರ್ತರು ಅಂಟಿಸಿದಂತಹ ಪೋಸ್ಟರ್ ಅನ್ನ ಈಗ ಪೊಲೀಸರು ತೆರವುಗೊಳಿಸಿದ್ದಾರೆ. ಗಮನಿಸ್ತಾ ಇದ್ದೀವಿ ಪೋಸ್ಟರ್ಗಳನ್ನ. ಜನತಾ ಪಕ್ಷ ಕರ್ನಾಟಕ ವಾಂಟೆಡ್ prajwal revanna ಅವರ ಭಾವಚಿತ್ರ ಇದೆ ಅದರಲ್ಲಿ. ಹುಡುಕಿ ಕೊಟ್ಟವರಿಗೆ prajwal revanna ಅವ್ರನ್ನ 1 ಲಕ್ಷ ರೂಪಾಯಿ ಬಹುಮಾನ, ನಗದು ಬಹುಮಾನವನ್ನು ಕೊಡ್ತೀವಿ ಅಂತ. ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿಳಂಬ ಮಾಡ್ತಾ ಇದೆ, ವಿಫಲವಾಗಿದೆ. 15 ದಿನ ಆಯಿತು ಅವನು ಎಸ್ಕೇಪ್ ಆಗಿ, ದೇಶದಿಂದ ದೇಶಕ್ಕೆ ಎಸ್ಕೇಪ್ ಆಗ್ತಾ ಇದ್ದಾನೆ. ಆದಷ್ಟು ಬೇಗ ಹುಡುಕಿ ಕೊಡಿ, ಯಾರಾದರೂ ಕಂಡ್ರೆ ತಿಳಿಸಿ, 1 ಲಕ್ಷ ರೂಪಾಯಿ ಬಹುಮಾನವನ್ನು ತೆಗೆದುಕೊಳ್ಳಿ ಅಂತ ಪೋಸ್ಟರ್ಗಳನ್ನು ಪ್ರದರ್ಶನ ಮಾಡಿದ್ದಾರೆ.